ರೀತಿ ಈಗ ಮಾತಾಡ್ತೀರಾ, ನಾರ್ಮಲ್ ಆಗಿ ಮನೆಯಲ್ಲಿ ಯಾವ ತರ ಇರ್ತೀರಾ, ಹಾಗೇನೆ ಮಕ್ಕಳಿಗೂ ಹೇಳಿ ನನಗೆ ಈ ತರ ಈ ತರ ಆಗ್ತಾ ಇದೆ, ಹಾಲು ಬಿಡಿಸ್ಬೇಕು ಅಂತಂದ್ರೆ ಬದಲಿಗೆ ನಾನು ಬಾಟಲ್ ಹಾಲನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಖಂಡಿತ ಹಾಗೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಹಾಯ್, ಹಲೋ, ನಮಸ್ತೆ, welcome back to the channel. ನಾನು chaithra shetty. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಯಾವ ರೀತಿ ಹಾಲನ್ನ ಬಿಡಿಸಬಹುದು ಅಂತ ಹೇಳಿ ನಿಮಗೆ ಕೆಲವೊಂದು ಟಿಪ್ಸ್ ಅಂಡ್ ಟ್ರಿಕ್ಸ್ ಅನ್ನ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನನಗೂ ಕೂಡ ಇಬ್ರು ಮಕ್ಕಳಿದ್ದಾರೆ. ನಾನು ಕೂಡ ಇಬ್ರು ಮಕ್ಕಳಿಗೆ ತುಂಬಾ ಸುಲಭವಾಗಿ ಹಾಲನ್ನ ಬಿಡಿಸಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾನೇ ಹೆಮ್ಮೆ ಆಗುತ್ತೆ. ಓಕೆ ಗೈಸ್, ನಾನು ಏನೆಲ್ಲ ಮಾಡಿದ್ದೀನಿ ಅಂತ ಹೇಳಿ ನಿಮ್ ಜೊತೆ ಈಗ ಶೇರ್ ಮಾಡ್ಕೊತಾ ಹೋಗ್ತೀನಿ. ಮೊದಲಿಗೆ ಏನಪ್ಪಾ ಅಂತಂದ್ರೆ, ಹಾಲು ಕುಡಿಸೋದು ಮಕ್ಕಳಿಗೆ ಮೂರು ವರ್ಷ ಆಗೋ ತನಕ ಕುಡಿಸ್ಬೇಕು ಅಂತ ಹೇಳ್ತಾರೆ. ಕುಡಿಸಿದ್ರೆ ತುಂಬಾನೇ ಒಳ್ಳೇದು, ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು. ಹಾಲು ಅನ್ನೋದು ತುಂಬಾ ಶ್ರೇಷ್ಠವಾದದ್ದು, ಅಮೃತಕ್ಕಿಂತ ಶ್ರೇಷ್ಠ ಅಂತ ಹೇಳ್ತಾರೆ, ಅಷ್ಟು ಒಳ್ಳೇದು. ಬಟ್ ನನ್ನ ಕೇಸಲ್ಲಿ ಏನಾಗಿತ್ತು ಅಂತ ಅಂದ್ರೆ, ನಾನು ಫಸ್ಟ್ ಟೈಮ್ ಪಾಪುಗೆ ಹಾಲು ಕೊಡ್ಬೇಕಾದ್ರೆ ಒಂದು ಅಂದ್ರೆ ಮಗುಗೆ ಒಂದು ವರ್ಷ ಎಂಟು ತಿಂಗಳ ತನಕನೂ ಅವಳಿಗೆ ಹಾಲು ಕುಡಿಸಿದ್ದೆ. ಸೆಕೆಂಡ್ ಪ್ರೆಗ್ನೆನ್ಸಿ ಆಗಿತ್ತು, ಹಾಗಾಗಿ ನನಗೆ ಗೊತ್ತಿರಲಿಲ್ಲ ಪ್ರೆಗ್ನೆನ್ಸಿಯಲ್ಲಿ ಹಾಲು ಕುಡಿಸ್ಬೋದು ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಅವಳಿಗೆ ಹಾಲು ಬಿಡಿಸಿದೆ. ಅಂಡ್ ಸೆಕೆಂಡ್ ಬೇಬಿಗೂ ಕೂಡ ಒನ್ ಪಾಯಿಂಟ್ ಏಟ್ ಮಂತ್ಗೆನೆ ಹಾಲು ಬಿಡಿಸೋ ಹಾಗೆ ಆಯಿತು. ಬಟ್ ನನ್ನ ತಿಂಕಲ್ಲಿತ್ತು ಮೂರು ವರ್ಷ ತನಕ ಕುಡಿಸ್ಬೇಕು ಅಂತ ಹೇಳ್ಬಿಟ್ಟು. ಬಟ್ ನನ್ನ ಆರೋಗ್ಯ ಸಪೋರ್ಟ್ ಮಾಡಲಿಲ್ಲ, ಏನೂ ಮಾಡೋದಕ್ಕಾಗಲಿಲ್ಲ. ತುಂಬಾನೇ ವೀಕ್ ಆಗ್ತಾ ಹೋದೆ. ಎಷ್ಟು ಮಟ್ಟಿಗೆ ವೀಕ್ ಆದೆ ಅಂತಂದ್ರೆ ನನ್ನ ಹತ್ರ ನಿಲ್ ನಿಂತ್ಕೊಳ್ಳೋದು ಕಷ್ಟ ಅನಿಸ್ತಾ ಇತ್ತು. ಆ ಥರ ಆಗಿರೋದ್ರಿಂದ ಹಾಲನ್ನ ಮಕ್ಕಳಿಗೆ ಬೇಗನೆ ಬಿಡಿಸಿದೆ. ಏನಪ್ಪಾ ಅಂತಂದ್ರೆ, ಇವಾಗ ಏನ್ ಮಾಡ್ತೀರಾ ಹೇಳಿ, ಮಕ್ಕಳಿಗೆ ಹಾಲು ಬಿಡಿಸ್ಬೇಕು ಅಂತ ಅಂದ್ರೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ಟು ಅಮ್ಮನ ಮನೆಯಲ್ಲಿ ಇಲ್ಲ ಯಾರ್ಯಾರ ಮನೇಲಿ ಬಿಟ್ಟು ಬರೋದು ಅಲ್ವಾ. ಆ ರೀತಿ ಯಾವತ್ತೂ ಮಾಡೋದಕ್ಕೆ ಹೋಗ್ಬೇಡಿ. ಮಕ್ಕಳಿಗೆ ತುಂಬಾ ಎಮೋಷನಲ್ ದಿನ ಅದು, ನೀವು ಹಾಲು ಬಿಡಿಸೋ ಪ್ರೊಸೆಸ್ ಸ್ಟಾರ್ಟ್ ಮಾಡೋದಲ್ವಾ. ಹಾಗಾಗಿ ಮಕ್ಕಳನ್ನ ಯಾವಾಗ್ಲೂ ನಿಮ್ ಜೊತೆಗೆ ಇಟ್ಕೊಳ್ಬೇಕಾಗತ್ತೆ. ಮೊದಲಿಗೆ ಏನ್ ಮಾಡಿ ಗೊತ್ತಾ, ನೀವು ಯಾವಾಗ ಹಾಲು ಬಿಡಿಸ್ತೀರಾ ಅಂತ ಹೇಳಿ ಪ್ರಿಪೇರ್ ಆಗ್ತೀರಲ್ವಾ, ಒಂದು ಹದಿನೈದು ದಿನ ಮುಂಚೆನೆ ಪ್ರಿಪೇರ್ ಆಗಿ ಒಂದೊಂದೇ ಫೀಡಿಂಗ್ ಅನ್ನ ಕಡಿಮೆ ಮಾತ್ರ ಮಾಡ್ತಾ ಬರ್ಬೇಕಾಗತ್ತೆ. ಒಂದೇ ಸಲ ಹಾಲು ಬಿಡಿಸೋದಕ್ಕೆ ಹೋಗ್ಬೇಡಿ. ಒಟ್ಟಾಗಿ ನೀವು ಹಾಲು ಬಿಡಿಸ್ತಾ ಇದ್ದೀರಾ, ಏನೋ ಒಂದು ಮಾಡ್ತಾ ಇದ್ದೀರಾ ಅಂತ ಹೇಳಿ ಮಕ್ಕಳಿಗೆ ಗೊತ್ತಾಗ್ಬೇಕು. ಆ ತರ ನೀವು ಹೇಳ್ಕೋಬೇಕಾಗತ್ತೆ. ಈಗ ಏನ್ ಗೊತ್ತಾ, ಮಕ್ಕಳಿಗೆ ನಾವು ಅನ್ಕೊಂತೀವಿ ನಮ್ಮ ಎಮೋಷನ್ ಅವ್ರಿಗೆ ಅರ್ಥ ಆಗೋದಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ. ಮಕ್ಳಿದಾರಲ್ಲ, ಒನ್ ಇಯರ್ ಮುಂಚೆನೂ ಕೂಡ ನಿಮ್ಗೆ ಏನಾಗುತ್ತೆ ಅವ್ರಿಗೆ ಗೊತ್ತಾಗತ್ತೆ. ಹಾಗೆ ಒನ್ ಇಯರ್ ಆದ್ಮೇಲಂತೂ ಕೇಳೋದು ಬೇಡ, ಮಕ್ಕಳು ತುಂಬಾ ಚೆನ್ನಾಗಿ ಎಮೋಷನ್ ಅದನ್ನ ಅವ್ರಿಗೆ ಗೊತ್ತಾಗುತ್ತೆ, ಅಮ್ಮನಿಗೆ ಏನಾಗ್ತಾ ಇದೆ, ಅಮ್ಮ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳೋದು. ಹಾಗಾಗಿ ಮಕ್ಕಳನ್ನ ಸ್ವಲ್ಪ ನೀವು ನೀವು ಯಾವ ರೀತಿ ಈಗ ಮಾತಾಡ್ತೀರಾ, ನಾರ್ಮಲ್ ಆಗಿ ಮನೆಯಲ್ಲಿ ಯಾವ ತರ ಇರ್ತೀರಾ, ಹಾಗೇನೆ ಮಕ್ಕಳಿಗೂ ಹೇಳಿ ನನಗೆ ಈ ತರ ಈ ತರ ಆಗ್ತಾ ಇದೆ, ಆ ಪ್ಲೇಸಲ್ಲಿ ನನಗೆ ಪೇಯ್ನ್ ಬರ್ತಾ ಇದೆ, ಕುಡಿಯೋದಕ್ಕೆ ಬಂದಾಗ ಕುಡ್ಸಿ, ಇಲ್ಲ ಅಂತ ಹೇಳಲ್ಲ, ಕುಡ್ಸುವಾಗ್ಲೇನೆ ಆ ತರ ಮಾಡ್ಬೇಕು ನೀವು. ಬಂದಾಗ್ಲೇ ಪೇಯ್ನ್ ಬರ್ತಾ ಇದೆ, ಪೇಯ್ನ್ ಬರ್ ಸ್ವಲ್ಪ ಮಕ್ಕಳು ಓ ಅಮ್ಮನಿಗೇನು ಆಗ್ತಾ ಇದೆ ಅಂತ ಹೇಳಿ ಬಿಟ್ಟು ಹೋಗ್ತಾರೆ, ಮತ್ತೆ ಕೇಳೋದಕ್ಕೆ ಬರ್ತಾರೆ, ಮತ್ತೆ ಕೂಡ ಅದನ್ನೇ ಮಾಡ್ತಾ ಹೋಗ್ಬೇಕಾಗತ್ತೆ. ಇನ್ನೊಂದೇನಪ್ಪಾ ಅಂತಂದ್ರೆ, ನೀವು ಈಗ ಹಾಲು ಬಿಡಿಸ್ತೀರಾ, ಒಂದು ಪ್ರಿಪೇರ್ ಆಗುತ್ತೆ ಅಂತ ಗೊತ್ತಾ, ಹಾಲು ಬಿಡಿಸ್ಬೇಕು ಅಂತಂದ್ರೆ ಬದಲಿಗೆ ನಾನು ಬಾಟಲ್ ಹಾಲನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು. ಖಂಡಿತ ಹಾಗೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಹಾಲು ಬಿಡಿಸ್ತೀರಾ ಅಂತಂತಂದ್ರೆ ಬಾಟಲ್ ಹಾಲನ್ನ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ, ಕಪ್ಪಲ್ಲಿ ಹಾಲು ಕೊಡಿ ಮಕ್ಕಳಿಗೆ. ಈ ಕಪ್ಪಲ್ಲಿ ಹಾಲು ಕೊಡೋದಕ್ಕೆ ಹೋದ್ರೆ ತುಂಬಾನೇ ಒಳ್ಳೇದು. ಮತ್ತೊಂದೇನ್ ಗೊತ್ತಾ, ನೀವು ಯಾವಾಗ ಹಾಲು ಬಿಡಿಸೋ ಪ್ರೊಸೆಸ್ ಅನ್ನ ಮನ್ಸಲ್ಲಿ ತಗೊಂಡಿರ್ತೀರಲ್ವಾ, ಆವಾಗ್ಲೇನೆ ಮಕ್ಕಳಿಗೆ ಹಾಲು ಕೊಡೋದನ್ನ ಪ್ರಾಕ್ಟೀಸ್ ಮಾಡಿ. ಯಾಕಂತಂದ್ರೆ ನೀವು ಹಾಲು ಕೊಡ್ದೇನೆ ಕ್ವಿಕ್ ಆಗಿ ಮಕ್ಕಳಿಗೆ ಹಾಲು ಬಿಡಿಸಿ, ಇವಾಗ ದನದ ಹಾಲು ಪುಡಿ ಹಾಲನ್ನ ಕೊಡ್ತೀರಾ ಅಂತ ಅಂದ್ರೆ ಮಕ್ಕಳು ಅಷ್ಟು ಚೆನ್ನಾಗಿ ಅದನ್ನ ಕುಡಿಯೋದಕ್ಕೆ ಹೋಗಲ್ಲ. ಅವರಿಗೆ ಒಂಥರ ಭಯ ಆಗುತ್ತೆ, ಏನಿದು ಅಮ್ಮ ಹಾಲು ಬಿಡಿಸ್ಬಿಟ್ಟು ಬೇರೆ ಏನೋ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಮತ್ತೆ ಇನ್ನೊಂದೇನಂತ ಅಂದ್ರೆ ಮಕ್ಕಳನ್ನ ಆದಷ್ಟು ನಿಮ್ ಜೊತೆಗೆ ಇಟ್ಕೊಳ್ಳಿ, ಏನೂ ಆಗೋದಿಲ್ಲ. ಮಕ್ಕಳು ಅಳ್ತಾರೆ, ಸಿಕ್ಕಾಪಟ್ಟೆ ಅಳ್ತಾರೆ, ಬಟ್ ನೀವು ಮನ್ಸಲ್ಲಿ ಫಿಕ್ಸ್ ಆಗ್ಲೇಬೇಕು, ನಾನು ಹಾಲು ಬಿಡಿಸೇ ಬಿಡಿಸ್ತೀನಿ. ಬೇರೆ ಅಂದ್ರೆ ನೀವು ಹಾಲು ಬಿಡಿಸ್ಲೇಬೇಕು ಅಂತ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ಬೆಳಿಗ್ಗೆ ಮಗು ಹತ್ತಿತ್ತು ಒಂದ್ಸಲ ಕೊಡ್ತೀರಾ, ಮತ್ತೆ ಮಗು ಹತ್ತಿತ್ತು, ಹಾಗೆ ಮಾಡಿದ್ರೆ ಖಂಡಿತವಾಗ್ಲೂ ಆಗಲ್ಲ. ಮಗು ಅಳುತ್ತೆ, ಯಾಕಂತಂದ್ರೆ ಅದು ಹಾಲು ಕೇಳೇ ಕೇಳುತ್ತೆ, ಅದಕ್ಕೊಂದೇ ಒಂದು ಗೊತ್ತಿರೋದಲ್ವಾ, ಆ ರೀತಿ ಹತ್ರ ಅಮ್ಮ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಒಂದ್ಸಲ ಹಾಗೆ ಹತ್ತಾಗ ನೀವು ಕೊಟ್ರಿ ಅಂತಂದ್ರೆ ಮಕ್ಕಳು ಹಾಲು ಬಿಡೋ ಪ್ರೊಸೆಸ್ ಅನ್ನ ಯಾವತ್ತೂ ಮನಸ್ಸಿನಲ್ಲಿ ತಗೊಳ್ಳೋದೇ ಇಲ್ಲ. ಹಾಗಾಗಿ ಏನ್ ಮಾಡಿ ಗೊತ್ತಾ, ಒಂದ್ಸಲ ಬಿಡಿಸ್ತೀರಾ ಅಂತ ಕನ್ಫರ್ಮ್ ಆದ್ಮೇಲೆ ಆದಷ್ಟು ಅವ್ರ ಫೇವ್ರೇಟ್ ಏನಿರುತ್ತೆ ಆ ತಿಂಡಿನ ಕೊಡಿ. ಇವಾಗ ಅವ್ರಿಗೆ ಏನು ಫೇವ್ರೇಟ್ ಇದೆ ಅದನ್ನ ಕೊಟ್ಬಿಡಿ. ಸ್ವಲ್ಪ ಏನು ಜಾಸ್ತಿ ಎಲ್ಲ ಕೊಡೋದಕ್ಕೆ ಹೋಗ್ಬೇಡಿ, ಏನೇ ಮಕ್ಕಳು ಕೇಳ್ತಾವೋ ತುಂಬಾ ಎಲ್ಲ ಕೊಡೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಕೊಡೋದಕ್ಕೆ ಶುರು ಮಾಡಿ. ಒಳ್ಳೊಳ್ಳೆ ಒಳ್ಳೊಳ್ಳೆ ಆಹಾರನ ಕೊಡಿ ಮಕ್ಕಳಿಗೆ, ಬೇಗ ಬೇಗ ಊಟ ಮಾಡಿಸಿ, ಹೊಟ್ಟೆ ಖಾಲಿ ಆಗೋದಕ್ಕೆ ಬಿಡಬೇಡಿ. ಹಾಗೇನೆ ಏನಾದರೂ ಜಾಸ್ತಿ ಹಠ ಮಾಡ್ತಾರೆ ಅಂತಂದ್ರೆ ಹೊರಗಡೆ ಕರ್ಕೊಂಡೋಗಿ, ಅಥವಾ ಅವ್ರದ್ದು ಏನು ಆ ಮನ್ಸಿರುತ್ತಲ್ವ ಹಾಲು ಕುಡಿಬೇಕು ಅಂತ ಹೇಳಿ, ಅದರಿಂದ ನೀವು ಜಸ್ಟ್ ಒಂದು ಐದು ನಿಮಿಷ ಆಚೆ ಈಚೆ ಮಾಡಿದ್ರಿ ಅಂತಂದ್ರೆ ಓಕೆ, ಆ ಟೈಮಲ್ಲಿ ಮಕ್ಳೇನಾದ್ರೂ ನೋಡಬೇಕು ಇಲ್ಲ ಟಿವಿ ನೋಡಬೇಕು ಆ ಥರ ಏನಾದರೂ ಹಠ ಮಾಡಿದ್ರೆ ಒಂದು ಜಸ್ಟ್ ಒಂದು ಐದು ನಿಮಿಷದ ಕಾಲ ತೋರಿಸಿ, ಏನೂ ಆಗೋದಿಲ್ಲ. ಆಮೇಲೆ ಮಾತ್ರ ಕರ್ಕೊಂಡೋಗಿ ಹೊರಗಡೆ ಆಚೆ ಈಚೆಗೆಲ್ಲ ಕರ್ಕೊಂಡೋಗಿ ತುಂಬಾ ಪ್ರೀತಿ ಮಾಡಿ. ಮಕ್ಳಿಗೆ ಏನ್ ಗೊತ್ತಾ, ಆ ಟೈಮಲ್ಲಿ ಅಮ್ಮ ನನ್ನಿಂದ ದೂರ ಆಗ್ತಾ ಇದ್ದಾರೆ ಅಂತ ಹೇಳೋ ಭಯ ಇರುತ್ತೆ. ಆದ್ರಿಂದ ತುಂಬಾ ಅಂದ್ರೆ ತುಂಬಾನೇ ಪ್ರೀತಿ ಮಾಡಿ. ಕೆಲವೊಬ್ರು ಏನ್ ಗೊತ್ತಾ, ಕಹಿ ಅದೆಲ್ಲ ಹಚ್ಕೋತಾರೆ, ಅದು ಕೂಡ ವರ್ಕೌಟ್ ಆಗ್ಬಹುದು. ಆದ್ರೆ ಕೆಲವೊಬ್ರಿಗೆ ಕೈ ಹಚ್ಕೊಂಡ್ರು ಕೂಡ ಮಕ್ಕಳು ಜಾಣ್ರಿರ್ತಾರೆ, ಒಂದು ಬಟ್ಟೆ ತಂದ್ಕೊಂಡ್ಬಿಟ್ಟು ಅದನ್ನೆಲ್ಲ ಒರೆಸ್ಬಿಟ್ಟು ಕುಡ್ಸಮ್ಮ ಅಂತ ಹೇಳ್ತಾರೆ. ಇವಾಗಿನ ಮಕ್ಕಳು ಅಷ್ಟು ಶಾರ್ಪ್ ಇರ್ತಾರೆ. ಅಂಡ್ ನನ್ನ ಕೇಸಲ್ಲಿ ನಾನು ಏನೂ ಮಾಡ್ಲಿಲ್ಲ. ನಿಜ ಹೇಳ್ಬೇಕಂತ ಅಂದ್ರೆ ದೇವ್ರಿಗೆ ಹತ್ಕೊಂಡು ನಾನು thanks ಹೇಳಲೇಬೇಕು. ದೊಡ್ಡೋಳು ನಾನು ಈ ತರ ಹೇಳಿದ ತಕ್ಷಣ ಅದೇ ದಿನ ಬಿಟ್ಲು ಅಂತಾನೆ ಹೇಳ್ಬೋದು. ನನ್ಗೇನೆ ಆಶ್ಚರ್ಯ ಆಯ್ತು. ಸೆಕೆಂಡ್ ಪಾಪು ಇದೆಯಲ್ಲ ತುಂಬಾನೇ ಅಟ್ಯಾಚ್ ಇತ್ತು. ಸೊ ಹಾಗಾಗಿ ನಾನು ಕೂಡ ಇದೇ ಟ್ರಿಕ್ ಅನ್ನ ಯೂಸ್ ಮಾಡಿದ್ದು. ಎಮೋಷ್ನಲ್ ಆಗಿ ಮಗುಗೆ ಈ ತರ ಈ ತರ ನನಗ ಅಬ್ಬು ಆಗ್ತಾ ಇದೆ ಅಥವಾ ಆ ತರ ಒಂಥರ ಏನೋ ಒಂಥರ ನಾನು ಎಕ್ಸ್ಪ್ರೆಷನ್ನೇ ಚೇಂಜ್ ಕೊಡ್ತಾ ಇದ್ದೆ, ಅವಳು ಹೆದರ್ತಾ ಇದ್ಲು ಈ ರೀತಿಯಾಗಿ. ಮತ್ತೆ ಚೀ ಕಕ್ಕ ಈ ತರ ಎಲ್ಲ ಹೇಳಿದಾಗ ಮಕ್ಳಿಗೆ ಏನ್ ಅನ್ಸುತ್ತೆ ಗೊತ್ತಾ, ಓ ಇದೇನೋ ಕಕ್ಕ ಆ ತರ ಎಲ್ಲ ಒಂಥರ ಫೀಲ್ ಆಗುತ್ತೆ. ಆ ತರ ನೀವು ಮಾಡಿಸ್ಬೇಕು ಮಕ್ಕಳಿಗೆ, ಖಂಡಿತವಾಗ್ಲೂ ಹಾಲು ಕುಡಿಯೋದನ್ನ ಬಿಡ್ತಾರೆ. ದಯವಿಟ್ಟು ಯಾರು ಮಕ್ಕಳ ಆ ಮೂಮೆಂಟ್ ಅಲ್ಲಿ ಬೇರೆ ಕಡೆ ಕಳ್ಸೋದು ಆ ತರ ಎಲ್ಲ ಮಾಡಬೇಡಿ ಆಯ್ತಾ. ಮತ್ತೆ ಕುಡಿಸ್ಬೇಕಾದ್ರೆ ಮುಂಚೆ ನಾನು ಮೊದಲೇ ಹೇಳಿದ್ನಲ್ವಾ, ಸ್ವಲ್ಪ ಒಂದೊಂದು ಒಂದೊಂದು ಫೀಡನ್ನ ಕಡಿಮೆ ಮಾಡ್ತಾ ಬನ್ನಿ. ಹೆಚ್ಚಾಗಿ ಎಲ್ಲಿ ಗೊತ್ತಾ ನಮಗೆ ಪ್ರಾಬ್ಲಮ್ ಆಗೋದು, ರಾತ್ರಿ ಮಲಗಿದಾಗ ಮಕ್ಕಳು ಫೀಡ್ ತಕೊಂತಾಳಲ್ಲ ಆವಾಗ ಆವಾಗ ಮಕ್ಕಳು ಸಿಕ್ಕಾಪಟ್ಟೆ ಅಳ್ತಾರೆ. ಒಂದು day, two day, three day ಇದೆಲ್ಲ ಅಳ್ತಾರೆ, ಇಲ್ಲ ಅಂತಲ್ಲ. ನೀವು ಯಾವಾಗ ಜರ್ನಿ ಸ್ಟಾರ್ಟ್ ಮಾಡ್ತೀರಲ್ಲ, ಸ್ಟಾರ್ಟಿಂಗ್ ಇಂದ ಒಂದು ಮೂರು ಟೈಮ್ ಮಗು ಎದ್ದು ಹಾಲು ಕುಡಿಯುತ್ತೆ ಅಂತ ಅಂದ್ರೆ ಆ ಟೈಮಲ್ಲೇ ಬಿಡಿಸ್ತಾ ಬಿಡಿಸ್ತಾ ಬನ್ನಿ. ಅಂಡ್ ಬದಲಿಗೆ ನೀವು ಎದ್ದು ಬಿಟ್ಟು ಮಗುಗೆ ಬೇರೆ ಒಂದು ಕಪ್ಪಲ್ಲಿ ಹಾಲು ಹಾಕೊಡ್ತೀರಾ, ನೀರ್ ಹಾಕೊಡ್ತೀರಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ನಾನು ದೊಡ್ಡೋಳಿಗೆ ಏನ್ ಮಾಡ್ತಿದ್ದೆ ಅಂತಂದ್ರೆ ಹಾಲು ಕಪ್ಪಲ್ಲಿ ಹಾಲು ಕೊಟ್ಟಿದ್ದು. ನನ್ನ ಮಕ್ಳಿಗೆ ನಾನು ಬಾಟಲ್ ಇಂಟ್ರೊಡ್ಯೂಸ್ ಮಾಡೇ ಇಲ್ಲ. ನೀವು ನಂಬ್ತೀರೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಬಾಟಲ್ ಇಂಟ್ರೊಡ್ಯೂಸ್ ನನ್ನ ಎರಡು ಮಕ್ಕಳಿಗೂ ಕೂಡ ಮಾಡಿಲ್ಲ.
ಡೈರೆಕ್ಟಾಗಿ ಕಪ್ಪಲ್ಲೇ ಕೊಡ್ತಾ ಇದ್ದಿದ್ದು. ಆ್ಯಂಡ್ ಚಿಕ್ಕ ಮಗುಗೆ ನೀರು, ಅವಳು ಸಂಜೆ ಎಲ್ಲ ಈ ಸಾಯಂಕಾಲ ಮಲಗಿದಾಗೆಲ್ಲ ಹಾಲು ಕೇಳ್ತಾ ಇರಲಿಲ್ಲ ಇತ್ತು, ನೀ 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 ಅಂತ ಇದ್ಲು. ಹಾಗಾಗಿ ಅವಳಿಗೆ ನೀರು ಬಿಟ್ಟಿದ್ದು. ಆ್ಯಂಡ್ ಈ ಜರ್ನಿ ಇದೆಲ್ಲ ತುಂಬ ಕಷ್ಟ ಆಗುತ್ತೆ, ಎಮೋಷ್ನಲ್ ಇರ್ಬೋದು, ಮೆಂಟಲಿ ಇರ್ಬೋದು. ನೀವು ಸ್ಟ್ರಾಂಗ್ ಆಗಿರಬೇಕು, ತಾಯಿ ಕೈಯಲ್ಲಿ ಆಗೋದಿಲ್ಲ ಅನ್ನೋದು ಯಾವುದೂ ಇಲ್ಲ. ಹಾಗಾಗಿ ಎಸ್, ತುಂಬ ಕಷ್ಟ ಆಗುತ್ತೆ. ಒಂದು ಹದಿನೈದು ದಿನ, ಹೆಚ್ಚಂತ ಅಂದರೆ ಒಂದು ವಾರ ಅಷ್ಟೇ, ನಿಮಗೂ ಕೂಡ ಪೇಯ್ನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವೇನು ಮಾಡಿ ಗೊತ್ತಾ, ತುಂಬ ಹೆದರ್ಕೊಳ್ಳೋದಕ್ಕೆಲ್ಲ ಹೋಗಬೇಡಿ. ಅದು ಕಾಮನ್ ಆಗಿ ಮೂರ್ನಾಲ್ಕು ದಿನ ಇರುತ್ತೆ. ಸ್ವಲ್ಪ ಬಿಸಿ ನೀರಲ್ಲಿ ಬಟ್ಟೆ ಹಾಕೊಂಡ್ಬಿಟ್ಟು ಜಸ್ಟ್ ಈ ಥರ ಎಲ್ಲ ಮಾಡ್ಕೊಳ್ಳಿ, ಪುಷ್ ಪುಷ್ ಥರ ಮಾಡ್ಕೊಂಡ್ರೆ ಏನೂ ಆಗೋದಿಲ್ಲ, ನಾರ್ಮಲ್ ಆಗುತ್ತೆ. ತುಂಬ ಏನಾದರೂ ಪೇಯ್ನ್ ಸ್ಟಾರ್ಟ್ ಆಯಿತು ಅಂತಂದರೆ ಒಂದ್ಸಲ ಡಾಕ್ಟ್ರಲ್ಲಿ ತೋರಿಸಿ, ಇಲ್ಲ ಅಂತಂದರೆ ಒಂದು ನಾಲ್ಕೈದು ದಿನದ ಮೇಲೆ ತನ್ನಿಂದ ತಾನಾಗಿ ಅದು ಸರಿಯಾಗುತ್ತೆ. ಹಾಗೆಯೇ ಬ್ರೆಸ್ಟ್ ಫೀಡಿಂಗ್ ಇದೆಯಲ್ಲ, ಆ ಜರ್ನಿ ಹೇಗೆ ಕುಡಿಸೋದೆಷ್ಟು ಕಷ್ಟ ಇರುತ್ತೋ ಸ್ಟಾರ್ಟಿಂಗಲ್ಲಿ, ಹಾಗೆ ಬಿಡಿಸೋದು ಕೂಡ ಕಷ್ಟ ಇರುತ್ತೆ. ಬಟ್ ಆದ್ರೂ ಕೂಡ ಎಲ್ಲ ಅಮ್ಮಂದಿರಿಗೂ ಯಾರು ಹಾಲು ಬಿಡಿಸ್ಬೇಕು ಅಂತ ಇದ್ದೀರೋ ಅವ್ರಿಗೆಲ್ಲ ಆಲ್ the best ಅಂತ ಹೇಳ್ತೀನಿ. ಹಾಗೆಯೇ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡ್ತಿರೋದಕ್ಕೆ ಧನ್ಯವಾದಗಳು. ಹಾಗೆಯೇ ನಿಮ್ಗೆ ಏನಾದರೂ ಕ್ವೆರೀಸ್ ಇತ್ತು ಅಂತಂದರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ಹೇಳಿ, ನಾನು ಅಲ್ಲಿ ಆನ್ಸರ್ ಮಾಡ್ತೀನಿ ಆಯಿತಾ. ಎಲ್ಲವನ್ನು ಇಲ್ಲಿ ನನಗೆ ಕವರ್ ಮಾಡೋದಕ್ಕಾಗೋದಿಲ್ಲ, ಕೆಲವೊಂದು ನೆನಪು ಹೋಗ್ಬಿಡುತ್ತೆ. ಹಾಗಾಗಿ thank you.